ಹೆವಿ ಕಾಟ ಕೊಡ್ತಾವ್ರಿ ಇವರಿಬ್ಬರು. ಆಶ್ರಮ ಸೈಲೆಂಟಾಗಿದೆ, ಸೈಲೆಂಟ್ ಐತಿ ನೋಡ್ರಿ. ಹೆವಿ ಕಾಟ ಕೊಡ್ತಾರೆ ಹಿಂದ್ಗಡೆ ಬಂದು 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 ಕಾಟ ಕೊಡೋದು, ಕಾಟ ಕೊಡೋದೇ ಇವ್ರ ಕೆಲಸ ಅಲ್ಲ.
ಕಾಟ ಕೊಡೋದೇ ನಮ್ದು ಹೌದು.
ಆಮ ಏ ಬರ್ರಮ್ಮ ಮೇಲೆ ಅಂತ ಹೋಗಿದ್ದು. ಬೆಳಗ್ಗೆ ಬಂದ್ಬಿಟ್ರೆ ಇನ್ನೂ ಮಜಾ ಇರ್ತೈತಿ ಇಲ್ಲಿ. ಬರ್ರಿ ಅಂದರೆ ಕೂತ್ಕೊಂಡಿರೋದು ನೋಡ್ರಿ ಇವ್ರು ಮೂವರು. ಬರ್ರಿ ಅಂದರೆ ಮೂವರು ಕೂತ್ಕೊಂಡಾರ.
ಅಲ್ಲಿ ಚೆನ್ನಾಗಿತ್ತು ಗೊತ್ತಾ ಬಾವಿ?
ಇವ್ ಶಿವನಾರ ಅರ್ಧ ದಾರಿ ತನಕ ಬಂದ, ಇವ್ರು ಇಬ್ಲಾರ ಅಂತ ಇಲ್ಲೇ ಕೂತ್ಕೊಂಡಾರ.
ಏಜ್ ಆಗಿದೆ, ಏಜ್ ಆಗಿದೆ ನಮಗೆಲ್ಲ.
ಮಂಡಿ ಕಾಲು ನೋವು ಆಗ್ಬಿಟ್ಟು.
ಇದು ನೋಡಿ, ಇದು Frank ಮಾಡೋಣ ಅಂತಿದ್ದೀವಿ. ಸೊ ಇಲ್ಲಿ ಏನೇ ಇಲ್ಲ, Frank ಮಾಡಕತ್ತೀವಿ.
ನೋಡ್ರಿ, ಇಬ್ಬರನ್ನೇ ಒಬ್ರ ಮೇಲೆ Frank ಮಾಡತ್ತೀವಿ ನಾವು. ಹಾ, Frank ಮಾಡ್ತೀವಿ ನೋಡ್ರಿ.
ಅಲ್ಲಿ ಏನೇ ಇಲ್ಲ, ನೋಡ್ಕೊಂಬರ್ಲಿ ಅಂತ ಕಳ್ಸೋಣ ಅಂತ Frank.
ಎಲ್ಲಿದ್ದಾರೆ ನೋಡೋಣ.
ಏ ಬರ್ರಮ್ಮ, ಜಾಗ ನೋಡ್ಕೊಂಬರ್ಬರಮ್ಮ, ಮಸ್ತ್ ಐತೆ ಜಾಗ.
ಆ ಜಾಗ ಮಸ್ತ್ ಐತ್ ನೋಡ್ರಿ. ಹಾ
ಸ್ವರ್ಗದ ಬಾಗಿಲು ಹೋಗಿದೆ ಶಶಿ ನೀನು?
ಹ್ಞೂ
ಹೋಗ ಅನ್ಸಕ್ ಹೋಗಿ.
ಹಾಂ
ಹಾ, ಹೋಗ್ರಿ, ಅದನ್ನ ನೋಡ್ಕೊಂಡ್ ಹೋಗ್ರಿ, ಮಸ್ತ್ ಐತದು.
ನೋಡ್ಕೊಂಬರ್ರಿ, ಹೋಗ್ ಸ್ವಾಮಿ.
ಬರ್ರಿ, ಒಂದು ಫೋಟೋ ಹೊಡ್ಕೊಂಡು.
ಏ ಅದು ಮಸ್ತ್ ಐತೆ, ನೋಡ್ಕೊಂಬರ್ರಿ.
ಆಂಟಿ ನೋಡ್ಕೊಂಡ್ ಹೋಗ್ರಿ,
ಏ ಅನ್ಸೂಯ ಬಾರಮ್ಮ, ಜಲ್ದಿ ನೋಡ್ಕೊಂಬರ್ಬಾ.
ಗಣೇಶಲ್ಲಿ.
ಏ ರವಿ ಹೋಗೈ, ಏ ಬಾರ ನೀ ಗಣಿ, ನೀ ಹೋಗು ರವಿ ಹೋಗು ಬಾ, ಜಾಗ ಮಸ್ತ್ ಐತೆ ನೋಡ್ಕೊಂಬ.
ಮಸ್ತ್ ಐತ್ ಹೋಗ್ರಿ ಆ ಜಾಗ.
Frank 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 ಹೋಗಿ ಜಲ್ದಿ ನೋಡ್ಕೊಂಬ. ಹಾಂ ನೋಡ್ಕೊಂಬಂದ್ವಿ, ಕೈ ಮುಗಿದು ಬಂದ್ವಿ.
Frank successful ಆಗುತ್ತೆ.
ಡನ್. ಹೋಗನಿ ಹೋಗನಿ ಹೋಗನಿ, ಜಲ್ದಿ ಹೋಗ.
ಚೆನ್ನಾಗಿದೆ, ಒಂದ್ ಬಾವಿ ಇದೆ, ನೋಡ್ಕೊಂಬರ್ರಿ.
ಎಲ್ಲರೂ ಮಗ ಮಗ ಆಗತ್ತಾರಲ್ಲ, ನಾವು ಒಂದ್ ಮೇಲೆ ಅವ್ರು ಹೋಗ್ಬೇಕು ತಾನೆ ಮಕ್ಕಳು. ಅವ್ರು ಹಂಗೆ ಕರ್ಕೊಂಡ್ರೆ ನಾವು ಕಷ್ಟ ಪಡ್ಬಾರ್ದು, ಅವ್ರು ಕಷ್ಟ ಪಡಲೇಬೇಕು. ಅದ್ರಾಗ ಏನು ಅಲ್ಲ, ಅಲ್ಲಿ ಏನೇ ಇಲ್ಲ. ಶಿವ ಅರ್ಪಣ ಮಸ್ತ್. ಏಯ್ ಏನಿಲ್ಲ ಅಲ್ಲಿ, ಬಾ ಸುಮ್ಮನೆ.
ಬರೀ ಇಂಥ ದಯ ಮಾಡೋದಿವ್ರು.
ಹೇಗಿತ್ತ?
ಏನೇನೋ ಕತೆಗಳು ಹೇಳಿ ನನಗೊಂದು ಮಾತು ಹೇಳ್ದೆ ನೀನು ಒಬ್ನೇ ಹೋಗಿದೀಯಲ್ಲ, ಇದೇನಾ ನೀನು ಫ್ರೆಂಡ್ಶಿಪ್ ಕೂಡ ಇದು ಅದು ಆಮೇಲೆ ಅದು ಕ್ಯಾ ಜಿತ್ತು ಮೈ ಐಸಾ ಕರ್ದಲ್ಲ ಸೋ.
ಹ್ಞೂ ಹ್ಞೂ
ಸತ್ಯ ಹೇಳ್ರಿ, ಸುಳ್ಳು ಹೇಳಕ್ ಹೋಗ್ಬೇಡಿ.
ಸಿಕ್ರ ಮದಾಸಿದ ಹೆಂಗಿತ್ತ? ಅಲ್ಲಿ ನಾವೆಲ್ಲ ಹೋಗಿ ಬಂದೀವಿ, ನೀವು ಹೋಗದೆ ಇದ್ರ ಹಂಗೆ ಕಳ್ಸಿದ್ವಿ.
Thank you ಅನ್ಸಿ ಅವರಿಗೆ, thank you. ಮೇಲಿರೋ ತಲೆ ಹೋದ್ವು,
ಮೇಲೆ ಇರೋ ತಲೆನೇ ಇಲ್ಲ.
ಏ
ಕೂತ್ಬಿಡಿ
ಬಾ, ಬಂದು
ಮುಂದ್ ಕೂತ್ಕಂತಾನಪ್ಪ.
ಐದರ್ ಕಾಣ್ಲಿ ಅಂತ ಅವನು.
ಏನು ಕಾಣಕತ್ತಲ್ಲ ಅಂತ ಮುಂದೆ ಬಂದ.
ನೋಡು ಹೊಡಿತಾಳೆ. ಕ್ಯಾಮ್ರಾ ಹಿಂಗ್ ಹಿಡ್ಕ, ನೀನು ಉಲ್ಟಾ ಹಿಡ್ಕೊಂಡು ಕ್ಯಾಮ್ರಾ.
ಅಯ್ಯೋ ಮುಗಿತ್ ಮುಗಿತ್ ಬಿಡ ಬೇಗ.
ಏನ್ ಕಾಣ್ತೀವೋ ನೆಲದಾಗ ಹೋದ್ ನೀನು, ಇಲ್ಲಾರ ಕಾಣ್ತಿದ್ದೆ ನಂದ ಎಲ್ಲಿ?
ಏ ಬೇಜಾರಾದವಳು.
ಬೇಜಾರದೆ.
ಜಸ್ಟ್ ಮಠಕ್ಕೆ ಬಂದೆ, ಬಟ್ ಕ್ಲಿಯರ್ ಕಟ್ಟ ನಿಮಗೆ ಏನೂ ತೋರ್ಸೋಕ್ಕಾಗಲಿಲ್ಲ. ಸೊ ಸಾರಿ. ನೆಕ್ಸ್ಟ್ ಇದ್ರದ್ದೇ ಒಂದು ಸಪ್ರೇಟ್ ಒಂದು ವಿಡಿಯೋ ಮಾಡೋಣ ಅಂತ ಪ್ಲಾನ್ ಇದೆ. ಇಂಡು ತನಕ ಹೋಗಿಲ್ಲ, ಅರ್ಧಕ್ಕೆ ವಾಪಸ್ ಬಂದಿದ್ದೀವಿ. ಸೊ ಬನ್ನಿ, ಇವಾಗ ಏನೋ ಸೂಳೆಕೆರೆ ಹೋಗೋದಿದೆ, ಶಾಂತಿಸಾಗರ ಹೋಗಿ ಸಿಗ್ತೀನಿ ನಿಮಗೆ. ನಮ್ಮ ಸೂಳೆಕೆರೆಯಲ್ಲಿ ಮೇನ್ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಕೆನಾಲ್ ಇದು.
ಸೊ ನೋಡಿ, ಅವಾಗಿನ ಕಾಲದಲ್ಲೇ ಮಾಡಿರೋದು. ಸೊ ಅಂಡರ್ಗ್ರೌಂಡ್ ಏನು ಮಾಡಿಲ್ಲ, ಇಲ್ಲಿ ಕೆನಲ್ ಮಾಡಿರೋದು. ಸೊ ಇಲ್ಲಿಂದ ಗುಡ್ಡದೊಳಗಡೆ ಹೋಗುತ್ತೆ ನೀರು. ಸೊ ಸೂಪರಾಗಿದೆ. ನೆಕ್ಸ್ಟ್ ಟೈಮ್ ಒಂದು ಸಪ್ರೇಟಾಗಿ ಒಂದು ಲಾಗ್ ಮಾಡ್ತೀನಿ ಇದ್ರ ಬಗ್ಗೆ. ಸೊ ಬನ್ನಿ, ಜಸ್ಟ್ ಇವಾಗ ಫ್ರೆಂಡ್ಸ್ ಜೊತೆ ಬಂದಿರೋದು, ಜಸ್ಟ್ ಎಂಜಾಯ್ ಮಾಡೋಣ. ಸೇಫ್ಟಿ ಇಲ್ಲ, ಅದೊಂದು ಭಾಳ ಬೇಜಾರು, ಭಾಳ ಡೇಂಜರ್ ಇದೆ, ಭಾಳ ಹುಷಾರಾಗಿರ್ಬೇಕು ಇಲ್ಲಿ ಬಂದಾಗ. ನೋಡಿ ಯಾವ ಥರ ಕಾಣ್ತಾ ಇದೆ, ಬರೀ ಅಡಿಕೆ ತೋಟ. ನೀವು ಎಲ್ಲಿ ನೋಡಿದ್ರು ಬರೀ ಅಡಿಕೆ ತೋಟ, ಅಡಿಕೆ ತೋಟ, ಅಡಿಕೆ ತೋಟನೇ ಕಾಣ್ತಾ ಇದೆ. ಸೊ ಭಾಳ ಹುಷಾರಾಗಿರ್ಬೇಕು. ನಿಮಗೆ ಏನಪ್ಪ ಅಂದ್ರೆ ಇಲ್ಲಿ ಅಷ್ಟೇ ಸ್ವಲ್ಪ ಸ್ವಲ್ಪ ಸೇಫ್ಟಿ ಕೊಟ್ಟಿದ್ದಾರೆ. ಸೇಫ್ಟಿ ಅಂದ್ರೆ ಭಾಳ ಮುಟ್ಟಂಗಿಲ್ಲ ಇದನ್ನ, ಭಾಳ ಮುಟ್ಟೋದು ಒಳಗಾಡ್ಸೋದೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಮುಂದ್ಗಡೆ ಹೋಗ್ತಾ ಹೋಗ್ತಾ ಅಂದ್ರೆ ಸೇಫ್ಟಿನೇ ಇಲ್ಲ. ನೋಡಿ ಏನು ಸಖತ್ತಾಗಿದೆ ನೀರು. ನೋಡಿ ನೋಡ್ರಿ ಎಷ್ಟು ಸ್ಪೀಡಾಗಿ ಹೋಗ್ತಾ ಇದೆ ಅಂತೇಳಿ. ಇದು ಹೋಗ್ತಾ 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 ಅಲ್ಲಿ ಮುಂದೆ ಗುಡ್ದಾಗ ಹೋಗುತ್ತೆ. ಅಲ್ಲಿ ಇಲ್ಲಿ ತನಕ ಅಷ್ಟೇ ಸೇಫ್ಟಿ ಇರೋದು. ಸೊ ಇದ್ರೊಳಗೆ ಏನಿದ್ರು ಮಕ್ಕಳನ್ನ ಈ ಕಡೆ ಮಾತ್ರ ಕರ್ಕೊಂಬರಕ್ಕೆ ಹೋಗ್ಬೇಡ್ರಿ. ನೀವು ನಂಬಲ್ಲ, ಏನೇ ಅಂದರೆ ಭಾಳ ಡೇಂಜರ್ ಈ ಕಡೆ ಬಂದರೆ. ಸೊ ದೊಡ್ಡವರೆಲ್ಲ ಬರ್ಬೋದು, ಏನು ಟೆನ್ಷನ್ ಇಲ್ಲ. ಬಟ್ ಸಣ್ಣ ಮಕ್ಕಳು ಮಾತ್ರ ಯಾವುದೇ ಕಾರಣಕ್ಕೂ ಕರ್ಕೊಂಬರಕ್ಕೆ ಹೋಗ್ಬೇಡಿ. ಇವಾಗ ನೋಡ್ತಿರಲ್ಲ, ಅಲ್ಲಿ ಗೇಟ್ ಹಾಕಿದ್ದಾರೆ, ಆ ಕಡೆ ಎಲ್ಲ ಇದು ಮಾಡ್ಬೋದು. ಸೊ ಈ ಕಡೆ ನೋಡ್ರಿ ವ್ಯೂ, ಆಲ್ಮೋಸ್ಟ್ ಭಾಳ ಜನ ನೋಡಿರಲ್ಲ. ಸೊ ನಾನು ಇದೇ ಫಸ್ಟ್ ಟೈಮ್ ಬಂದಿರೋದು ಈ ಕಡೆಗೆ. ಇಲ್ಲಿಂದ ಬಂದ ಮೇಲೆ ಚಾನಲ್ ಇದು ಈ ಕಡೆಯಿಂದ. ಸೊ ಇಲ್ಲಿಂದ ಬಂದ ಮೇಲೆ ಇದನ್ನ ಕನ್ವರ್ಟ್ ಮಾಡಿದ್ದಾರೆ ಕ್ಯಾನಲ್ ಥರ. ಸೊ ಸಣ್ಣದಾಗಿ ಈ ಥರ ಹೋಗುತ್ತೆ. ಅವಾಗಿನ ಕಾಲದಾಗೆ ಮಾಡಿರೋದು ಇದು. ಸೂಪರ್. ಬಟ್ ಭಾಳ ಹುಷಾರಾಗಿರ್ಬೇಕು ಈ ಕಡೆ ಬಂದಾಗ. ಸೊ ಆ ದೇವಸ್ಥಾನಕ್ಕೆ ಬಂದ್ವಲ್ಲ, ಅಲ್ಲಿಂದ ಒಂದು ಮಿನಿಮಮ್ 4 ಕಿಲೋಮೀಟ್ರ್ ಮುಂದೆ ಬಂದರೆ ಕಿಲೋಮೀಟ್ರ್ 4 ಕಿಲೋಮೀಟ್ರ್ ಆಗುತ್ತೆ. ಸ್ಟ್ರೈಟ್ ಬಂದರೆ ಸೊ ಇಲ್ಲಿದೆ ಪ್ಲೇಸ್, ಊಟ ಗೀಟ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಬೋಟಿಂಗ್ ವ್ಯವಸ್ಥೆ ಸಹ ಇದೆ. ಬೋಟಿಂಗ್, ಎಸ್ ಬೋಟಿಂಗ್ ಇದೆ ಇಲ್ಲಿ. ಸೊ ಸೂಪರ್ ಆಗಿದೆ. ಸೊ ನೋಡಿ ಈ ಥರ ಇದೆ ನಮ್ಮ ಸೂಳೆಕೆರೆ ಪಕ್ಕ. ಬೆಳಗ್ಗೆ ಬಂದರೆ ಇನ್ನೂ ಮಜಾ ಇರುತ್ತೆ, ಬಟ್ ಇವಾಗ ಆಲ್ರೆಡಿ ಮಧ್ಯಾಹ್ನ ಆಗಿದೆ. ಬಟ್ ಅದು ಚೆನ್ನಾಗಿದೆ. ಊಟ ಟೈಮ್, ಊಟ ಟೈಮ್.
ಊಟಕ್ಕೆ ಬಿಟ್ಟವ್ರೆ, ಊಟ ಮಾಡಿ ತಿರ್ಗಾ ಹೋಗ್ಬೇಕು.
ನಮಗೊಂದು ತಟ್ಟೆ ಹಾಕಿಲ್ಲ.
ಬನ್ನಿ ನೋಡಿ, ಮೆಣಸಿಗೆ ಎಲ್ಲ ಮಾಡ್ಬೇಕು.
ಇವತ್ತಿನ ಊಟ ಫ್ರೆಂಡ್ಸ್ ಜೊತೆಗೆ ಚಿತ್ರಾನ್ನ ಪುಳಿಯೋಗರೆ, ಚಿತ್ರಾನ್ನ ಪುಳಿಯೋಗರೆ, ಅವಲಕ್ಕಿ ಮತ್ತು ಉಪ್ಪಿನಕಾಯಿ ಚಟ್ನಿ.
ಮೊನ್ನೆ ಕೊಡೆ.
ಫೈನಲಿ 3:30ಗೆ ಊಟ ಎಲ್ಲ ಮುಗೀತು. ಸೊ ಎಲ್ಲ ಕ್ಲೀನಾಗಿ ಮಾಡಿದ್ದೀವಿ. ಅಲ್ಲಿ ಅವರಿಬ್ಬರು ರೀಲ್ಸ್ ಮಾಡಕತ್ತಾರೆ. ನಮ್ಮ ಗಣಪ ಮೈಮುರಿ ಹಾಕತ್ತಾನೆ, ಇವರಿಲ್ಲಿ ಅದೇನೇನೋ ಮಾಡ್ತಾವ್ರೆ. ಯಾವಾಗ ಗೊತ್ತಾ ಬರೋದು, ಈ ದಾಂಡೇಲಿಯೆಲ್ಲ ಹೋಗ್ತಾರಲ್ಲ, ನೀರು ಹಿಂಗೆ ಅಪ್ಪು ಕೆಳಗೆ ಆಗುತ್ತಲ್ಲ, ಸೊ ಅವಾಗ ಚೆನ್ನಾಗಿದ್ದು. ಸೊ ಈ ಥರ ನಾರ್ಮಲಾಗಿದ್ದಾಗ ನಮಗೇನು ಅಷ್ಟು ಲೈಕ್ ಆಗಲಿಲ್ಲ. ಸೊ ನನಗೆ ಇಷ್ಟ ಅಂದ್ರೆ ಆ ಥರ. ಸೊ ಸಿಂಗಲ್ ಹೋಗ್ಬೇಕು, ಇಲ್ಲ ಇಬ್ಬರು ಹೋಗ್ಬೇಕು, ಇಲ್ಲ ಆ ಥರ ಹೋಗೋದ್ರಲ್ಲಿ ಮಜಾ ಇರುತ್ತೆ. ನಾನು ಅಲ್ಲಿ ರೀಲ್ಸ್ ಮಾಡಕತ್ತಾರೆ. ಇಲ್ಲಿ ನಮ್ಮ ಅನ್ಸೂಯರ್ ಮಗಳು ಸೌಭಾಗ್ಯ ಫೋಟೋಶೂಟ್ ನಡೀತಾ ಇದೆ ಇವಾಗ.
ಕಡೆಗೆ
ಸೊ ನಮ್ಮ ಗಣಪ ಏನೋ ಗೇಮ್ ಆಡಿಸ್ತಾನಂತೆ.
ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮಾ ಎದಳ್ರಪ್ಪ ಎದಳ್ರಪ್ಪ.
ಈಗ ರೀಸನ್ ಏನಪ್ಪ ಅಂದರೆ, ಇವನು ಕನ್ನಡ ಫಿಲಮ್ ಹೆಸರು ಹೇಳ್ತಾನೆ, ಅವ್ರು ಅದನ್ನೇ ಆ್ಯಕ್ಟಿಂಗ್ ಮಾಡಬೇಕು, ಅದನ್ನ ಆ್ಯಕ್ಟಿಂಗ್ ಮಾಡಬೇಕು, ಅದು ಆ್ಯಕ್ಟಿಂಗ್ ನೋಡಿ ಇವ್ರು ಯಾವ ಫಿಲಮ್ ಅಂತ ಹೇಳ್ಬೇಕು.
ಬರೀ ಫಿಲಿಂ ಹೆಸರು ಬೇಡ, ಯಾವ್ದಾದ್ರು ಓಕೆ. ಇಲ್ಲ ಕಣ, ಬೇಡ, ಅವ್ರಿಗೆ ಅರ್ಥ ಆಗಲ್ಲ. ಹೇಳಿದ್ ಕೇಳು ಒಂದ್ ನಿಮಿಷ, ಸುಮ್ಮನೆ ಇರು.
ಪಾಯಿಂಟಿಗೆ ಆಡ್ರಿ, 10 ಪಾಯಿಂಟಿಗಲ್ಲ, 5 ಪಾಯಿಂಟಿಗೆ ಆಡ್ರಿ.
ಸರಿ, ಆಡು. ಮೂರಾ? ಇವು ಎಲ್ಲ.
ಕಾಂತಾರ.
ಏ, ಇದು ಟೈಮಿಂಗ್ಸ್ ಇಲ್ಲ.
ದುಡ್ಡಿಂದು ದುಡ್ಡು.
ಕೋಟಿಗೊಬ್ಬ.
ಕೋಟಿಗೊಬ್ಬ.
ದರ್ಶನ್ ಉಪೇಂದ್ರ ಅಂದ್ರೆ ಏನ್ ಹೇಳ್ಬೇಕು? ಅವ್ರಿಗೆ ಆಕ್ಷನ್ ಮಾಡಕ್ ಬಿಟ್ಟಿರ್ತಾನೆ.
ಏ,
ಏ, ಇವ್ಳು ಕಿವಿಯಾಗಂತ
ಏ, ನೀ ನಿಧಾನ ಬಾ, ನೀನೇನ ಹಂಗೆ ಬರ್ತೀಯ?
ಬರೆ ಬರೆ.
ನಿಧಾನ ಬಾ.
ನಮಗೆ ಹೇಳ್ಬೇಕು.
ಓಯ್, ನಾನು ಹೇಳಿಂತಾನೆ, ಹೋಗು.
ಕನ್ನಡ ಹೇಳ್ಬೇಕು.
ಕನ್ನಡನೇ ಹೇಳಿನ್ ತಗೋ.
ಅದಕ್ಕೆ ಕುಡಿಯಕ್ಕೆ ಬರ್ತೀನಿ.
ಹಳೆ ಫಿಲಮ್.
ಕರೆಕ್ಟ್.
ನಾನೇ ಇಲ್ಲ.
ಬಂಗಾರದ ಜಿಂಕೆ.
ಸಾಹಸ ಸಿಂಹ.
ಸಿಂಹಾದ್ರಿ ಸಿಂಹ.
ಜಮೀನ್ದಾರ್.
8 ಅಕ್ಷರ.
ರಾಜ್ಕುಮಾರ, ರಾಜ್ಕುಮಾರ್ ಫಿಲಮ್ಮ ಭಾಳ ಅದಾವ, ಎಷ್ಟು?
ಗೊತ್ತಾಗ್ತಿಲ್ಲ ಆ ಪಿಕ್ಚರ್ಗೆ ಏನ್ ಆಕ್ಷನ್ ಮಾಡ್ಬೇಕು.
ಅಕ್ಷರ ಅದ 16 ಹೇಳು.
ಎಷ್ಟು ಅಕ್ಷರ ಅದ? 4 ಅಕ್ಷರ ಅದ.
ಹೆಂಗೈತೆ ಹೆಂಗೈತೆ ನಮ್ ಟ್ವಿಸ್ಟ್?
ಆಕ್ಷನ್ ಇಲ್ಲ ಅದಕ್ಕೆ.
ಮೌನ. ನಾನು ನೀನು ಅಣ್ಣ ಅಣ್ಣ ತಮ್ಮ, ಫ್ರೆಂಡ್ಸ್, ಗೆಳೆಯರು, ವಿರೋಧಿಗಳು.
ಸಾಕ್ಷಿ ಬಂದಿರ್ತಾನೆ ತಾನೆ. ಅವ್ನು ನಿನ್ ದುಡ್ಡು ಕೊಡಿ ಅಂದ್ರೆ ಇವ್ನು ಬರ್ತಾನೆ, ಮತ್ತೆ ಅವ್ನು ಬರ್ತಾನೆ ಅಂತ ಹೇಳ್ತೀನಿ. ಮಳೆ, ಮುಂಗಾರು ಮಳೆ. ಏ, ಸ್ವಲ್ಪ ಸುಮ್ನಿರ. ಅಯ್ಯೋ ಅಯ್ಯೋ. ದೆವ್ವನ?
ಗುಡುಗು.
ನದಿ.
ಕಸ ನೆಲ ಒರ್ಸೋದು.
ರಾಘವೇಂದ್ರ ರಾಜ್ಕುಮಾರ್ ಹೇಳಮ್ಮ.
ಆಕ್ಷನ್ ಮಾಡು, ಆಕ್ಷನ್ ಮಾಡು. ರಾಘವೇಂದ್ರ ರಾಜ್ಕುಮಾರ್ ಅಂದೆ.
ಆನೆ.
ಒಂದು ಸಾಂಗ್ ಐತಿ ಕುದುರೆದು, ಇದು ಇದು ಯಾವ್ದದು?
ಇದು ಏಳೇಳು ಜನ್ಮದಲ್ಲ.
ಬಾದು ತಿರ್ಗೋದು.
ನನಗೆ ಗೊತ್ತಾಯ್ತು. ಲೆಟರ್.
ಹಿಂಗೆಲ್ಲ ಹಿಂಗೆ ನಾವು ಬರ್ತೇವೆ.